ಫ್ರೀ ಊಟ ಕೊಡ್ತಾರೆ.
தருதல காதல தந்தே இந்த தரதல மனசுக்கு வந்தே.
ಎಲ್ರಿಗೂ ನಮಸ್ಕಾರ, ನಾನು Tushar. Welcome back to my Chit Chat Adda. ಎಲ್ಲರೂ ಚೆನ್ನಾಗಿದ್ದೀರಿ ಅನ್ಕೋತೀನಿ. ಇವತ್ತಿನ ಲಾಗ್ ಒಂದು travel ಲಾಗ್ ಆಗಿರುತ್ತೆ ಇದು. ಆ, ಈ ಲಾಗ್ ಹೇಗೆ ಸ್ಟಾರ್ಟ್ ಆಯಿತು ಅಥವಾ ಯಾಕೆ ಈ ಲಾಗ್ನ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳೋದಕ್ಕಿಂತ ಮುಂಚೆ, ನಾನು ಹೀಗೆ ಮಂಗಳೂರಿನ ವೆಲೆನ್ಷಿಯಾದಲ್ಲಿ ಅಂದರೆ why are C ಅಂತ ಹೇಳೋ ಒಂದು ಸಂವಾದ ಅನ್ನುವ ಒಂದು ಎನ್ ಜಿ ಒ. ಸೊ ಈ ಎನ್ ಜಿ ಒದ ಸರ್ಚಿಂಗಲ್ಲಿ ನಾನಿದ್ದೆ. ನನಗೆ ಈ ಥರದ ಒಂದು travel ಮಾಡೋದು, ಹೊಸ ವಿಷಯಗಳ ಬಗ್ಗೆ ಚರ್ಚೆ ಮಾಡೋದು, ಇದೆಲ್ಲ ನನ್ನ ಕಾಲೇಜ್ ಫ್ರೆಂಡ್ಸ್ಗಳಿಗೆಲ್ಲ ಗೊತ್ತು. ನಾನು ಯಾವ ಥರ ಕ್ಲಾಸಲ್ಲಿ ಇರ್ತಾ ಇದ್ದೆ, ಅಥವಾ ನನ್ನ ಆ, ಕಲಿಕಾ ಆ, ಸಮಯದಲ್ಲಿ ಯಾವ ಥರ ಸಮಯಗಳನ್ನು ಸ್ಪೆಂಡ್ ಮಾಡ್ತಾ ಇದ್ದೆ ಅಂತೇಳಿ. ಅದೇ ಆದಮೇಲೆ ನಾನು ಅದನ್ನು ಆ ಥರದ ಒಂದು ಸಂಸ್ಥೆಯನ್ನು ಹುಡುಕ್ತಾ ಇದ್ದೆ. ಸೊ ಆ ಸಮಯದಲ್ಲಿ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ ಒಂದು ಎನ್ ಜಿ ಒ ಇದು. ಸೊ ಇದು fifteen to thirty two years ವರೆ ಯಾರು ಏಜಲ್ಲಿ ಇರ್ತಾರೆ ಅವರಿಗೆ ಒಂದೊಳ್ಳೆಯ ಪ್ಲ್ಯಾಟ್ಫಾರ್ಮ್, ಯೂತ್ಸ್ಗೋಸ್ಕರ ವರ್ಕ್ ಮಾಡುವಂತಹ ಒಂದು ಎನ್ ಜಿ ಒ. ಸೊ ಇದರ ಮೂಲ ಸ್ಕೂಲ್ ಬದುಕು ಅಂತೇಳಿ ಬ್ಯಾಂಗ್ಳೂರಲ್ಲಿದೆ. ಸೊ ಅದರ ಸಹ ಅಂಗಸಂಸ್ಥೆ ಇಲ್ಲಿ ಎಲ್ಲಿ ಅಂತ ಹೇಳಿದ್ರೆ ವೆಲೆನ್ಷಿಯಾದಲ್ಲಿದೆ, ಮಂಗಳೂರಿನಲ್ಲಿ. ಸೊ ನೀವು ಕಂಕನಾಡಿಯಿಂದ ಲೆಫ್ಟ್ ತಗೊಂಡು ವೆಲೆನ್ಷಿಯಾದ ಹತ್ರ ಹೋದಾಗ ಅಲ್ಲಿ why are ಸಿಗೆ ದಾರಿ ಅಂತೇಳಿ ಹಾಕಿದ್ದಾರೆ. ಯಾರು ಕೂಡ ಇಲ್ಲಿಗೆ ವಿಸಿಟ್ ಮಾಡ್ಬೋದು, ನೀವು ಯೂಸ್ ಆಗಿದ್ರೆ ಆಯಿತು. ಆ್ಯಂಡ್ ಸ್ಟೂಡೆಂಟ್ಸ್ಗಳು ಕೂಡ ರಿಸರ್ಚ್ ಮೂಲಕ ಏನೇನು ತೊಂದರೆಗಳಿದೆ ಅದನ್ನು ಅಲ್ಲಿ ಚರ್ಚೆ ಮಾಡಿ, ಅಥವಾ ಒಂದು ಊರಿಗೆ ಬಸ್ ಇಲ್ವಾ, ಅಥವಾ ಮೂಲಭೂತ ಸೌಕರ್ಯಗಳಿಲ್ಲ, ಅಥವಾ ಹೆಣ್ಣು ಮಕ್ಕಳಿಗಾಗುವ ಶೋಷಣೆಗಳ ಬಗ್ಗೆ ಚರ್ಚೆಗಳನ್ನು ಮಾಡಿ, ಅಥವಾ ಗೌರ್ಮೆಂಟ್ಗಳಿಗೆ ಅರ್ಜಿಯನ್ನು ಅದನ್ನು ಯಾವ ರೀತಿ ಅದನ್ನು ಸರಿಪಡಿಸ್ಕೋಬಹುದು, ಅಥವಾ ಜಾತಿ ಪದ್ಧತಿ ಅಥವಾ ಲೀಡರ್ಶಿಪ್ ಕ್ವಾಲಿಟಿ ಎಲ್ಲವನ್ನ ನಿಮಗಿಲ್ಲಿ ಫ್ರೀಯಾಗಿ ಅವ್ರದ್ದೇ ಖರ್ಚಿಂದ ನಮಗೆ ಒಂದು travel ಮೂಲಕ ಅಥವಾ ಬೇರೆ ಪ್ರಾತ್ಯಕ್ಷಿತೆಗಳ ಮೂಲಕ ನಿಮಗೆ ಹೇಳಿಕೊಡುವಂತಹ ಒಂದು ಒಳ್ಳೆಯ ಎನ್ ಜಿ ಒ ಇದು. ಸೊ ಹಾಗಾಗಿ ನೀವು ಯಾರಾದರೂ ಜಾಯ್ನ್ ಆಗಬೇಕಂದಿದ್ರೆ ದಯಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದರ ವಿಳಾಸವನ್ನು ಖಂಡಿತ ತಿಳಿಸ್ತೀನಿ. ಒಂದೊಳ್ಳೆಯ ಪ್ಲ್ಯಾಟ್ಫಾರ್ಮ್, ಇಲ್ಲಿ ಎಲ್ಲದಕ್ಕೂ ಮುಕ್ತವಾದ ಅವಕಾಶ, ಒಳ್ಳೆಯ ರೀತಿಯಲ್ಲಿ ಬಳಸ್ಕೊಳ್ಳೋದು ನಮ್ಮ ಕರ್ತವ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಲೆಟ್ಸ್ ಏನಪ್ಪ ನಾನು ಇವತ್ತಿನ ಲಾಗ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ಅಲ್ಲಿರುವಂತಹ ಹಸಿರು ನೋಟ ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ರು. ಪರಿಸರದ ಬಗ್ಗೆ ಆ್ಯಂಡ್ ಗ್ಲೋಬಲ್ ವಾರ್ಮಿಂಗ್ ಬಗ್ಗೆ ತಿಳ್ಕೊಳ್ಳುವಂಥದ್ದು, ಆಗ್ತಿರುವ ಡೆವಲಪ್ಮೆಂಟ್ಗಳು ಒಳ್ಳೇದಾ ಕೆಟ್ಟದಾ ಅನ್ನೋದು ನಮಗೆ ಯಾರಿಗೂ ಗೊತ್ತೇ ಇರಲ್ಲ. ಸೊ ಹಾಗಾಗಿ ತಿಳ್ಕೊಳ್ಳುವಂತಹ ಒಂದು travel ನ ಒಂದು ಅವರೆಲ್ಲರ ಇಂಟ್ರಡಕ್ಷನ್ ಕೊಟ್ಟಿರುವಂತಹ ಒಂದು ನನ್ನ ಸ್ಮಾಲ್ ಲಾಗ್.
ನಮಸ್ಕಾರ, ನಾನು ತುಷಾರ್. ಎಸ್, ಇವ ಹಸಿರು ನೋಟ ಅಂತೇಳಿ ಒಂದು ಟ್ರಿಪ್ ಸ್ಟಾರ್ಟ್ ಮಾಡಿದ್ವಿ. ಎಲ್ಲರೂ ಎಷ್ಟು ಜೋಶಲ್ಲಿದ್ದೀರಾ? ಕೇಳುದೇ ಇಲ್ಲ, ಪ್ಲೀಸ್ ಜೋರಾಗಿ ಹೇಳಿ ಪ್ಲೀಸ್. ಯಾಕೆಂತ ಹೇಳಿದ್ರೆ ನನ್ನ ಜೋಶ್ ಕಮ್ಮಿ ಆಗುತ್ತೆ ಅಲ್ಲಾದ್ರೆ. ಈವ್ನಿಂಗ್ ಟೈಮ್ ಅಲ್ವಾ, ಸೊ ಫುಲ್ ಆಗಿ ಸ್ಪಿರಿಟ್ ಹೋಗಿರುತ್ತೆ. ಸೊ ಹಾಗಾಗಿ ನಿಮ್ ಜೊತೆ ನಾನು ಕೇಳ್ತಾ ಇರೋದು ಏನಿಲ್ಲ, ನಾನು ಹೇಳೋದಿಷ್ಟೇ, ನೀವು ಇಷ್ಟು ಜನ ಇವಾಗ ಅರೌಂಡ್ ತರ್ಟಿ ಅಲ್ಲಿ ಇದ್ದೀರಲ್ವಾ? ತರ್ಟಿ ಇರ್ಬೋದು, ಐದು ಎಷ್ಟಿದ್ದಾರೆ? ತರ್ಟಿ ಅಲ್ವಾ? Thirty two, okay, thirty two. ಬೇರೆ ಬೇರೆ ಕಾಲೇಜಿಂದ ಬಂದಿರ್ತೀರಾ. ಸೊ ನಂದಿಷ್ಟೇ ಉದ್ದೇಶ, ನನ್ನೊಂದು youtube channel ಇದೆ, Chit Chat Adda ಅಂತೇಳಿ. ಸೊ ಅದಕ್ಕೋಸ್ಕರ ನಾನೊಂದಷ್ಟು ಪ್ರಯ ಪ್ರಯೋಗಗಳನ್ನ ಮಾಡ್ತಾ ಇರ್ತೀನಿ ಅವಾಗ ಅವಾಗ. ಸೊ ಇವಾಗ ಮಾಡೋದಿಷ್ಟೇ, ನಿಮ್ಮನ್ನೆಲ್ಲ ಇಂಟ್ರಡಕ್ಷನ್ ಕೇಳ್ತೀನಿ ಅಂಡ್ ಏನಕ್ಕೆ ಹೊರಟಿದ್ದೀರಾ ಅಂಡ್ ಹಸಿರು ನೋಟದ ಬಗ್ಗೆ ಏನ್ ನಿಮಗೆ ಪ್ಲಾನಿಂಗ್ ಇದೆ ಅಂತ ಹೇಳಿ. ಅವಿ ಬ್ರೋ ಇದ್ದಾರೆ, ನಿಮ್ಗೆ ಜೋಶ್ ಕೊಡ್ತಾರೆ.
ಎಸ್.
ಹೇಳಿ ಬ್ರೋ, ಜೋಶ್ ಹೇಗಿದೆ ಅಂತ.
ಎಂತ ಅವಸ್ಥೆ ಜೋಶ್ ಮಾರುತಿ.
How is the Josh?
ನಾವು ಚೇಂಜ್ ಮಾಡಿದ್ದೇವೆ, ನಾವು ಚೇಂಜ್ ಮಾಡಿದ್ದೇವೆ.
ನಾವು ಚೇಂಜ್ ಮಾಡಿದ್ದೇವೆ, ಅವಿಪ್ರಗೋಸ್ಕರ ಚೇಂಜ್ ಮಾಡಿದ್ದೇವೆ. ಸೊ ನಮ್ಮ ಜೊತೆ ಕ್ಯಾಮ್ರಾಮನ್ ಆಗಿ ಕರುಣಾಕರ್ ಇದ್ದಾರೆ. ಸೊ let start. ನಾನು ಅದನ್ನ ಕೇಳಕ್ಕೆ ಶುರು ಮಾಡ್ತೀನಿ. ಎಸ್, ಫಸ್ಟ್ ಫಸ್ಟ್ ಆಡಿಯನ್ ಇದ್ದಾರೆ. ಇಲ್ಲ, ನಾವು ಯಾವತ್ತು ಮುಂದೆಯಿಂದ ಹಿಂದೆ ಹೋಗುವ, ಯಾಕಂತ ಹೇಳಿದ್ರೆ ಮತ್ತೆ ಮುಂದೆ ಬರ್ಬೋದು. ಸೊ ಹಾಗಾಗಿ ನಮ್ಮ ಜೊತೆ ಹೊಸ ಆಡಿಯನ್ ಇದೆ. ಹೆಸರು?
ಕೃತಿ.
ಏನ್ ಮಾಡ್ತೀರಾ ನೀವು?
ನಾನು ಬಿ ಎಸ್ ಸಿ ಮಾಡ್ತಾ ಇದ್ದೀನಿ ಫೈನಲ್ ಇಯರ್.
ವಾಯ್ಸ್ ಕೇಳುದಿಲ್ಲ.
ವಾಯ್ಸ್ ಕೇಳ್ತಾ ಇಲ್ಲ.
ಸೇಂಟ್ ಅಲೋಷಿಯಸ್ ಕಾಲೇಜಲ್ಲಿ final year B S C ಮಾಡ್ತಾ ಇದ್ದೀನಿ.
ಓಕೆ, ಏನ್ ಡ್ರೀಮ್ ನಿಮ್ದು?
ಟೀಚರ್ ಆಗಬೇಕು.
ಏನು ಇವತ್ತು ಪ್ರೋಗ್ರಾಮ್? ಏನು ಏನು ಪ್ರೋಗ್ರಾಮ್ ಹೊರಟಿದ್ದೀರಾ
ನೆಕ್ಸ್ಟ್ ಓ ಇವತ್ತು ಕೆರಿಯರ್, ಸಾರಿ, ಗ್ರೀನ್ ನೋಟಕ್ಕೆ ಹೊರಟಿದ್ದೀನಿ.
ಇವತ್ತು? ಇವಾಗ ಏನು ಪ್ರೋಗ್ರಾಮ್ ಹೊರಟು? ಓಕೆ ಓಕೆ, ಗ್ರೀನ್ ನೋಟ್ ಹೇಗೆ ಅನಿಸ್ತಾ ಇದೆ?
ಜೋಶ್ ಇನ್ನು ನೋಡ್, ನಾಳೆ ನಾಳೆಯಿಂದ ಗೊತ್ತಾಗುತ್ತೆ.
ಓಕೆ,
ಆ, ಗೊತ್ತಿಲ್ಲ. ಆ, ಹೊಸ ಜಾಗವನ್ನು ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಹೊರಟಿದ್ದೀವಿ.
ಹೇಳಿ ಹೇಳಿ ಹೇಳಿ, ಎಂತ ಹೇಳಿದ್ರೆ?
ಆ, ಹೊಸ ಜಾಗವನ್ನು ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಹೊರಟಿದ್ದೀವಿ.
ಸೂಪರ್.
ಸೊ ಎಕ್ಸೈಟ್ಮೆಂಟ್ ಇದೆ.
ಬೇರೆ travel ಮಾಡಿದ್ರೆ ಈ ತರ?
ನಾನು ಹೊರಟಿದ್ದೀವಿ, ನಮ್ಮ ಸ್ಕೂಲಲ್ಲಿ ಪಿಕ್ನಿಕ್ ಇತ್ತು, ಚಿಕ್ಕಮಗಳೂರಿಗೆ ಹೊರಟಿದ್ವಿ.
ಓಕೆ ಓಕೆ, ಅದು ಬಿಟ್ಟು ಫ್ಯಾಮಿಲಿ ಟ್ರಿಪ್ ಎಲ್ಲ ಮಾಡ್ತಾ ಇರ್ತೀರಾ? ಓಕೆ, thank you, ಒಳ್ಳೇದಾಗ್ಲಿ. ಎಸ್ ದೇವಿಪ್ರಿಯ, ಹೇಳಿ, ಬೇಗ ಹೇಳ್ಬೇಕು.
ನನ್ನ ಹೆಸರು ಗೊತ್ತಿದ್ದ?
ಹಾ, ಅದೇ
ಇವಾಗ ಏನ್ ಹೇಳ್ಬೇಕು ನಾನು? travel travel ಆಕ್ಚುಲಿ ತುಂಬಾ ಎಕ್ಸೈಟ್ ಆಗಿದ್ದೇನೆ. After long time I think so Y S C ಜೊತೆಗೆ ಟೂರ್ಗೆ ಹೋಗ್ತಾ ಇದ್ದೇನೆ. ಸೊ ಟ್ರಕ್ಕಿಂಗ್ ಎಲ್ಲ ಇದೆ ಅಂತೆ, ಸೊ ಅದಕ್ಕೋಸ್ಕರ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಮತ್ತೆ ಗ್ರೀನ್ ನೋಟದ ಬಗ್ಗೆ ಸ್ವಲ್ಪ ತಿಳ್ಕೊಂಡು.
ಯಾರನ್ನಾದ್ರೂ ಮಿಸ್ ಮಾಡ್ಕೋತೀರಾ?
ಯಾರನ್ನು ಸದ್ಯಕ್ಕೆ ಮಿಸ್ ಮಾಡ್ತಿಲ್ಲ. ಇಲ್ಲ.
ಹೇಳಿ ಹೇಳಿ, ಯಾರನ್ನು ಮಿಸ್ ಮಾಡ್ಕೋತೀರಾ?
ಇಲ್ಲ ಇಲ್ಲ, ಯಾರನ್ನು ಮಿಸ್ ಮಾಡ್ಕೊ
ಓಕೆ, ಒಳ್ಳೇದಾಗ್ಲಿ. ಎಸ್, ಈಗ ಹೇಳಿ, ನೀವು ಯಾವ ಕಾಲೇಜ್?
College M S W first year.
okay, ಏನು ಓದ್ತಾ ಇದ್ದೀರಾ? ಹೌದಾ, ಏನು ಡ್ರೀಮ್ ಲೈಫಲ್ಲಿ?
H R H R.
ಹಾ, H R. Okay, ಹೇಗೆ ಅನಿಸ್ತಾ ಇದೆ ಈ ಟ್ರಿಪ್? ಹೇಗೆ ಅನಿಸ್ತಾ ಇದೆ? ಹೋಗಿದ್ರೆ ಈ ತರ ಯಾವ್ದಾದ್ರು ಬೇರೆ ಎನ್ ಜಿ ಒಗಳು ಇದ್ವಾ?
ಹಾಂ, ನಾವು ಬಿ ಎಸ್ ಡಬ್ಲ್ಯೂ.
ಓಕೆ, ಹೇಗೆ ಅನಿಸ್ತಾ ಇದೆ? ಸೂಪರ್. ಅಂದ್ರೆ ನಿಮ್ಮ ಪ್ರಕಾರ ಎಷ್ಟು ಎಷ್ಟು ಮಾರ್ಕ್ ಕೊಡ್ತೀರಾ? ಟೆಂತ್ ಅಲ್ಲಿ ಟೆನ್ ಮಾರ್ಕ್ ಅಲ್ಲಿ ಈ travel ಗೆ ಎಷ್ಟು ಕೊಡ್ತೀರಾ? ಟೆನ್ ಕೂಡ ಕೊಡ್ತೀರಾ?
ನೋಡ್ಬೇಕು, ನೆಕ್ಸ್ಟ್ ನೋಡ್ಬೇಕು ಹೋಗುವಾಗ.
ಫಸ್ಟ್ ಏನು ಟೆನ್ ಕೊಡ್ತೀರಾ?
ಫಸ್ಟ್ ಅಂದ್ರೆ ನಾನು ಹೋದ ಇದ್ರ ಎಕ್ಸ್ಪೀರಿಯನ್ಸ್ ಅಲ್ಲಿ ಬೇಸ್.
Okay, nice. ಏನು ಹೆಸರು ಹೇಳಿದ್ರಿ? ಸಂಧ್ಯಾ. Okay, nice. ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ನಂಗೆ ತುಂಬಾ ಖುಷಿ ಆಗ್ತದೆ.
ಏನು ಹೆಸರು?
ಅನುಷಾ.
ಏನು ಓದ್ತಾ ಇದ್ದೀರಾ?
ನಾನು M S W first year M S W ಕೊಂಡಾಚೆಯಲ್ಲಿ.
ಹೌದಾ, Travel ಮಾಡ್ತಾ ಇರ್ತೀರಾ?
ಕಮ್ಮಿ, ಅಪರೂಪಕ್ಕೆ ಮಾಡ್ತೇನೆ ಅಷ್ಟೇ.
ಹೌದು. ಏನು ನಿಮ್ಮದು ಡ್ರೀಮ್?
ಡ್ರೀಮಾ ಸದ್ಯಕ್ಕೆ ಏನಿಲ್ಲ, ಕಲಿಯುವುದಷ್ಟೇ.
ಹ್ಞೂ, Thank you, ಒಳ್ಳೇದಾಗಲಿ.
ಬಂದದ್ದು.
ಎಸ್, ಹೇಳಿ ಹೇಳಿ ಸರ್.
ನನ್ನ ಹೆಸರು ನವ್ಯ.
ಓಕೆ,
ನಾನು first year M S W, Mangalore University.
ಈ ತರ ಒಂದು ಕ್ಯಾಂಪ್ ನಾವು ಇಷ್ಟುವರೆಗೆ ಎಲ್ಲಿ ಹೋಗಿಲ್ಲ.
ಓಕೆ
ಆ, ಯಾವಾಗ್ಲೂ ಸ್ಟಡಿ ಪರ್ಪ ಪರ್ಪಸ್ ಮೇಲೆ ಹೋಗ್ತಿದ್ವಿ ಅಷ್ಟೇ.
ಓಕೆ
ಈ ತರ ಒಂದು ಎನ್ವೈರ್ಮೆಂಟ್ ಹೊಂದಿಕೊಳ್ಳಲು ಇದೊಂದು ಗ್ರೇಟ್ ಆಪರ್ಚುನಿಟಿ.
ಓಕೆ, ಏನ್ ಡ್ರೀಮ್ ನಿಮ್ಮ ಲೈಫಲ್ಲಿ?
ಕೌನ್ಸಿಲರ್.
ಕೇಳಿತಾ? ಪ್ಲೀಸ್ ಹೇಳಿ.
ಪೂಜಾ.
ಪೂಜಾ.
ನೀವು ಮೈಕನ್ನು ಇಷ್ಟು ಹತ್ತಿರ ಹಿಡ್ಕೊಳ್ಳಿ, ಅದು ದೂರ ಜನ.
ಓಕೆ ರೈಟ್, ಹೇಳಿ ನಿಮ್ಮ ಜರ್ನಿ ಬಗ್ಗೆ. ನಿಮ್ಮ ಹೆಸರು ಪ್ರಕೃತಿ ಅಂತ ಗೊತ್ತಾಯ್ತು, ಇವತ್ತಿನ ಇನ್ಚಾರ್ಜ್ ಕೂಡ ಹೌದು ನೀವು. ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಿದೆ.
ಹ್ಮ್
ಆ, ನಾನು ಸೀನಿಯರ್ ಆಗಿ ಅನ್ನೋಕ್ಕಿಂತ ನಮ್ಮ ಜೊತೆನೆ ಯುವ ಜನರ ಜೊತೆಗೆ ಈ ತರ ಒಡನಾಡೋದಂದ್ರೆ ತುಂಬಾ ಇಷ್ಟ.
ಹ್ಮ್ ಹ್ಮ್
ಅವರು ನಮ್ ತರನೇ ಇವಾಗ ನಾವೇನ್ ಕಲ್ತ್ಕೊಂಡಿದೀವಿ ಅದನ್ನ ಅವರು ಕಲಿಬೇಕು. ಅವ್ರು ಕಲಿಯೋದನ್ನ ನೋಡಕ್ ನಮಗೂ ಖುಷಿ. ಅದೇ ತರ ಇವಾಗ ಕಳಸಕ್ ಹೋಗ್ತಿದ್ದೀವಿ, ಟ್ರೆಕ್ಕಿಂಗ್ ಫಸ್ಟ್ ಟೈಮ್ ಹೋಗ್ತಿದ್ದೀನಿ, ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ ತುಂಬಾ ಆಸೆ ಇದೆ, ಅದಕ್ಕೋಸ್ಕರ ಹೋಗ್ತಿದ್ದೀನಿ, ಎಕ್ಸೈಟ್ ಆಗಿದ್ದೀನಿ.
ಓಕೆ, ಏನ್ ಡ್ರೀಮ್ ನಿಮ್ದು ಲೈಫಲ್ಲಿ?
ನನ್ ಡ್ರೀಮ್ ಅಂದ್ರೆ ಸಮಾಜದ ಕೆಲಸ ಮಾಡ್ಬೇಕು, ಜನಗಳ ಜೊತೆ ಯಾರು ಕಷ್ಟ ಪಡ್ತಿದ್ದಾರೆ ಅವರಿಗೆ ಸ್ವಲ್ಪ ದಾರಿ ತೋರ್ಸ್ಕೊಡ್ಬೇಕು. ನಂಗೂ ದಾರಿ ಕಲಿಬೇಕು ಅವ್ರ ಜೊತೆ ಸೇರಿ, ಕಷ್ಟ ಅಂದ್ರೆ ಏನು ಅಂತ ನಾನು ನೋಡ್ಬೇಕು, ಅದಕ್ಕೋಸ್ಕರ.
Thank you, ಒಳ್ಳೇದಾಗ್ಲಿ. ಎಸ್, ನಮ್ಮ ಸೀನಿಯರ್ ಸಿಟಿಸನ್ ಅಂತ ಹೇಳ್ಬೋದು ಇಲ್ಲಿದ್ದು. ಸಾರಿ, ಹಾಗಲ್ಲ, ಅನುಭವದಲ್ಲಿ ಹೇಳಿದೆ. ಎಸ್ ಬ್ರೋ, ಹೇಳಿ. ನಿಸಾರ್ ಬ್ರೋ. ಇಲ್ಲ ಇಲ್ಲ, ನೀವು ಹೇಳಲೇಬೇಕು, ನಿಮ್ಮ ಅವಕಾಶ ಬಂದಾಗ ಹೆಸರು ಹೇಳಿ.
ಅಭಿನಯ.
ಹಾ, ಕೇಳುದಿಲ್ಲ, ಹತ್ತಿರ ಹೇಳಿ.
ಅಭಿನಯ. ನಾನು ಸೆಂಟ್ ಅಲೋಷಿಯಸ್ ಅಲ್ಲಿ ಡಿಗ್ರಿ ಮಾಡ್ತಿದ್ದೇನೆ, Second year.
ಹೌದಾ? ಹೇಗನಿಸ್ತದೆ ಹಸಿರು ನೋಟದ ಈ ಪಯಣ?
ಹೋಗ್ತದೆ, ಜಾಲಿಯಾಗಿ.
ಹೋಗ್ತಾ ಇರ್ತೀರಿ ಈ ತರ ಟ್ರಿಪ್?
ಹಾ, ಹೋಗ್ತಾರೆ.
ಓಕೆ, ಒಳ್ಳೇದಾಗ್ಲಿ, thank U. S, ಈಗ ನಮ್ಮ ಜೊತೆ ಗ್ರೀನ್ ಡ್ರೆಸ್ ಮಾಡಿರೋರಿದ್ದಾರೆ. ಏನ್ ಹೆಸರು ನಿಮ್ದು? ಕೇಳ್ತಾ ಇಲ್ಲ.
ದಿವ್ಯಾ.
ಕೇಳಿತಾ ಯಾರಿಗಾದ್ರೂ ಹೆಸರು ಕೇಳ್ತಾ? ನಾನ್ ಮಾತಾಡುದು ಮಾತ್ರ ಕೇಳ್ತಾ ಇದೆಯಂತೆ. ನಿಮ್ದು ಹೆಸರು ಹೇಳಿ.
ದಿವ್ಯಾ. ದಿವ್ಯಾ.
ಅದು ಮೈಕ್ ಹೀಗೆ ಹಿಡ್ಕೊಳ್ಳಿ. ಇಲ್ಲ ಇಲ್ಲ, ಹೇಳಿ.
ದಿವ್ಯಾ.
ಎಸ್, ದಿವ್ಯಾ ಅಂತ. ಓಕೆ, ಏನ್ ಮಾಡ್ತಾ ಇದ್ದೀರಿ?
Second year M S Kasaragod college.
ಎಲ್ಲಿ? ಹೌದಾ? ಏನ್ ಡ್ರೀಮ್ ನಿಮ್ ಲೈಫಲ್ಲಿ?
ತುಂಬಾ ಉಂಟಲ್ಲ ಸೀಕ್ರೆಟ್.
ಹೌದಾ? ಓಕೆ, ಏನು ಅಂದ್ರೆ ಈ ಟ್ರಿಪ್ ಬಗ್ಗೆ ಏನ್ ಹೇಳ್ತೀರಾ? ಹಸಿರು ನೋಟದ ಬಗ್ಗೆ,
ಗೊತ್ತಿಲ್ಲ, ನೋಡ್ಬೇಕು. ಎಕ್ಸೈಟ್ ಉಂಟು, ಏನಾಗ್ತದೆ ಅಂತ.
ಸಂವಾದದ ಬಗ್ಗೆ ಏನ್ ಅನ್ಸುತ್ತೆ? ಈ ತರ ಎನ್ ಜಿ ಒ ನಿಮಗೆ ಈ ತರ ಅಪರ್ಚುನಿಟಿ ಕೊಟ್ಟದಕ್ಕೆ ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಇದೆ.
Thank U. S, ಹೇಳಿ. ಯೆಲ್ಲೋ ಕಲರ್ ಡ್ರೆಸ್ ಅವ್ರ ಹೆಸರು ಹೇಳಿ. ಚೆನ್ನಾಗಿ ಮಾತಾಡ್ತಾ ಇದ್ರಿ ಆವಾಗ ನೋಡಿದೆ, ಮಾತಾಡಿ ಪ್ಲೀಸ್.
ನನ್ನ ಹೆಸರು ರಿಷಿಕಾ.
ಜೋರ್ ಜೋರ್.
ರಿಷಿಕಾ ಅಂತ.
ಓಕೆ, ಏನು ಓದ್ತಾ ಇದ್ದೀರಾ?
Second year M S W, Harshit college.
ಎಲ್ಲಿ? ಏನ್ ಡ್ರೀಮ್ ನಿಮ್ ಲೈಫಲ್ಲಿ?
Dream I A S officer ಆಗಬೇಕಂತ.
I A S officer. Wait, ನಮ್ಮ ಫ್ಯೂಚರ್ ಕಲೆಕ್ಟರ್ ಇಲ್ಲೇ ಇದ್ದಾರೆ, I A S officer, Indian administrative ಅಲ್ಲಿ ವರ್ಕ್ ಮಾಡೋರು. ಸೊ ಅವರ ಡ್ರೀಮ್ ಕಮ್ ಟ್ರೂ ಆಗ್ಲಿ. ಸೊ ಹೇಗೆ ಅನಿಸ್ತದೆ ಈ ಹಸಿರು ನೋಟದ ಒಂದು ಪಯಣ?
ತುಂಬಾ ಎಕ್ಸೈಟ್ಮೆಂಟ್ ಉಂಟು, ಏನಾಗುತ್ತೆ ಅಂತ ಕಾದ್ ನೋಡ್ಬೇಕು.
ಓಕೆ, ಒಳ್ಳೇದಾಗ್ಲಿ, thank you.
ಎನ್ನ ಕೊರಚಿ ದಮ್ಮ ಯಾವ.
Yes, black shirt ಅಲ್ಲಿ ಹೇಳ್ತಿದ್ರೆ ಎನ್ನಡ ಕೋರೋಡ್ಸಿಲ್ಲ ಅದಕ್ಕೆ ನಮ್ಮ ಮಕ್ಕಳಿಗೆ ಗೊತ್ತು ಬನ್ನಿ. ಹೆಸರೆಂತ?
Jasmine,
ಹಾ, ಏನ್ ಓದ್ತಾ ಇದ್ದೀರಾ?
second year M S W.
ಏನಕ್ಕೆ ಅದು ತಗೊಂಡ್ರಿ ಆ ಸಬ್ಜೆಕ್ಟ್?
Because ನಂಗೆ ನರ್ಸ್ ಆಗಿ ವರ್ಕ್ ಮಾಡ್ಲಿಕ್ಕೆ ಬೇಕಿತ್ತು, ಬಟ್ ನಂಗೆ ಬ್ಲಡ್ ನೋಡಿದ್ರೆ ಹೆದರಿಕೆ ಆಗ್ತದೆ. ಸೊ ಅದರ ಆಲ್ಟರ್ನೇಟಿವ್ ಆಪ್ಷನ್ ಇರುವಂತದ್ದು ಎಂ ಎಸ್ ಡಬ್ಲ್ಯೂ ಆಗಿ ಸೈಕ್ಯಾಟ್ರಿಕ್ ಅಲ್ಲಿ ಕೌನ್ಸಿಲಿಂಗ್ ಮಾಡುವಂತದ್ದು. ಸೊ ಅದಕ್ಕೋಸ್ಕರ ತಗೊಂಡೆ.
ಬ್ಲಡ್ ನಿಮ್ ಜೊತೆ ಇಲ್ವಾ? ಭಯ ಆಗಲ್ವಾ ಅದು ನೋಡಿದಾಗ?
ಬ್ಲಡ್ ಹೊರಗಡೆ ನೋಡಿದಾಗ ಮಾತ್ರ ಭಯ ಆಗ್ತದೆ.
Okay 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 fine. ಏನ್ ನಿಮ್ದು ಡ್ರೀಮ್?
ಡ್ರೀಮ್ ಏನಿಲ್ಲ, ಒಟ್ರಾಶಿ ಈಗ ಫಾರಿನ್ ಕಂಟ್ರಿಗೆ ಹೋಗಿ ವರ್ಕ್ ಮಾಡ್ಬೇಕಷ್ಟೇ, ಅದೇ ಒಂದು ದೊಡ್ಡ ಡ್ರೀಮ್ ನಂಗೆ. U K, U S A or Canada.
ಎಂತಕ್ಕೆ ಇಂಡಿಯನ್ ಮುಚ್ಚಿ ಹೋದ್ಯಾ? ಏ, ಇಂಡಿಯಾದಲ್ಲಿ ಎಂತ ನಿಂಗೆ ಪ್ರಾಬ್ಲಮ್ ಆಯ್ತು?
M S W ಮಾಡಿದ್ರಲ್ಲ, okay okay M S W ಮಾಡಿದ್ರಲ್ಲ, ಸೊ ಹಾಗಾಗಿ ಕೇಳಿದೆ, ಔಟ್ ಕಂಟ್ರಿಲಿ ಹೋಗಿ ಏನ್ ಜಾಬ್ ಮಾಡ್ತೀರಾ?
Counsellor.
Okay okay nice. ಏನ್ ಡ್ರೀಮ್ ಅದೇ ಅಲ್ವಾ, ಕೌನ್ಸಿಲರ್ ಆಗೋದು. ಹೇಗೆ ಅನಿಸ್ತಾ ಇದೆ ಹಸಿರು ನೋಟ?
ಕೌನ್ಸಿಲರ್ ಲಾಸ್ಟ್ ಪೋಸ್ಟ್.
ಹೇಗೆ ಅನಿಸ್ತಾ ಇದೆ?
ಗೊತ್ತಿಲ್ಲ, ಇನ್ನು ಹೋಗ್ಬೇಕಷ್ಟೇ. ಎಕ್ಸೈಟ್ ಎಕ್ಸೈಟೆಡ್ ಆಗಿದ್ದೀನಿ ಅಷ್ಟೇ.
ಕಾದು ನೋಡ್ಬೇಕು.